ನೂರ ಮೂವತ್ನಾಲ್ಕು ಜಯಂತ್ಯೋತ್ಸವನ ನಾವಿಲ್ಲಿ ಶಿರಾ ತಾಲೂಕಿನಲ್ಲಿ ಆ, ನಾನು ಅನೇಕರ ಜೊತೆ ಭಾಗವಹಿಸುವ ಅವಕಾಶ ಸಿಕ್ಕಿದೆ. ನಮ್ಮ ಸಮಾನತಾವಾದಿಗಳ ಜೊತೆ ಭಾಗವಹಿಸುವ ಅವಕಾಶ ಸಿಕ್ಕಿದೆ. ನಮ್ಮೆಲ್ಲರೂ ನಾವೆಲ್ಲರೂ ನೀಲಿ ಬಣ್ಣ ಯಾಕೆ ಹಾಕೊಂತೀವಿ ಅಂದ್ರೆ ಆಕಾಶನು ನೀಲಿನೇ, ಆಕಾಶದ ಕೆಳಗೆ ನಾವೆಲ್ಲರೂ ಸಮಾನರು. ಸೊ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಅಂದ್ರೆ ಒಂದು ಸಮ ಸಮಾಜವಾದ. ಸೊ ಆ ದೃಷ್ಟಿಯಿಂದ ನಮಗೆ ನ್ಯಾಯ ಬೇಕು. ನ್ಯಾಯ ಅಂದ್ರೆ ಇತಿಹಾಸ ತಪ್ಪನ್ನ ಸರಿಪಡಿಸೋದು. ಸೊ ಆ ದೃಷ್ಟಿಯಿಂದ ನಮ್ಗೆ ಹೆಂಗೆ ಒಂದು ಜಾತಿ ಜನಗಣತಿ ಆಗಿರ್ಬೋದು, ಅದು ಒಂದು ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಆಗಿರ್ಬೋದು, ಒಳ ಮೀಸಲಾತಿ ಆಗಿರ್ಬೋದು, ಇದೆಲ್ಲವೂ ಒಂದು ನ್ಯಾಯಬದ್ಧವಾಗಿದೆ. ಆ ನ್ಯಾಯದ ಯೋಜನೆಗಳು ಸರ್ಕಾರ ತರಬೇಕು. ಆ ನ್ಯಾಯದ ಯೋಜನೆ ಪರವಾಗಿ ನಾವೆಲ್ಲರೂ ಸಹ ನಿಂತಿದ್ದೀವಿ. ಆ ನ್ಯಾಯದ ಯೋಜನೆಗಳು ತಂದವರೇ ನಿಜವಾದ ಸಂವಿಧಾನವಾದಿಗಳು. ಇವತ್ತು ಸಂವಿಧಾನ ಪರ ಅಂದಿದ ತಕ್ಷಣ ಬರೀ ನಾವು ಒಂದು ಆ ಜೀವಿನ ಸಂವಿಧಾನ ತೆಗೆದ್ರೆ ಅಥವಾ ಸಂವಿಧಾನ ಜಾಥಾ ಮಾಡಿದ್ರೆ ಅಥವಾ ಒಂದು ಸಂವಿಧಾನ ಶರ್ಟ್ ಹಾಕೊಂಡ್ರೆ ಪೀಠಿಕೆ ಕಂಠಪಾಠ ಮಾಡೋದು ಸಂವಿಧಾನವಾದ ಅಲ್ಲ. ನಿಜವಾಗ್ಲೂ ನಮ್ಗೆ ಸಮ ಸಮಾಜದ ಪರವಾಗಿ ನ್ಯಾಯ ಎತ್ತಿಡಿದ್ರೆ ಇಲ್ಲಿರೋ ನಾವು ಸಮಾನತಾವಾದಿಗಳು ಮಾತ್ರ ನಮ್ಮ ನಿಜವಾದ ಸಮಾನ ಸಂವಿಧಾನ. ತುಮಕೂರಿಗೆ, ಕರ್ನಾಟಕಕ್ಕೆ ಇಪ್ಪತ್ತೊಂದನೇ ಶತಮಾನ ಭಾರತಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಇಂಥ ಒಂದು ವಿಚಾರದ ಮುಖಾಂತರ, ಹೋರಾಟದ ಮುಖಾಂತರ, ಸೇವೆಗಳ ಮುಖಾಂತರ. ಸೊ ಆ ದೃಷ್ಟಿಯಿಂದ ಅನೇಕ ಆಯೋಜಕರ ಜೊತೆ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿರೋದು. ಬಸವರಾಜ್ ಅವರಾಗಿರ್ಬೋದು, ಅರುಂಧತಿ ಮೇಡಮ್ ಅವರಾಗಿರ್ಬೋದು, ಸ್ನೇಹಿತರಾದ ನವೀನ್ ಆಗಿರ್ಬೋದು, ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಂದೆಂದಿಗೂ ಶಿರಾ ತಾಲೂಕು ಆಗಿರ್ಬೋದು, ತುಮಕೂರು ಜಿಲ್ಲೆ ಆಗಿರ್ಬೋದು, ಮತ್ತೆ ಇಡೀ ಕರ್ನಾಟಕಕ್ಕೆ ಒಂದು ಸಮ ಸಮಾಜದ ಪರವಾಗಿ, ಅಂಬೇಡ್ಕರ್ ವಾದದ ಪರವಾಗಿ ನಾನು ಎಂದೆಂದಿಗೂ ಇರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.
ಪರ್ಸೆಂಟ್ ಮೀಸಲಾತಿ ಕೊಟ್ಟರು. ಅದು ಇಪ್ಪತ್ನಾಲ್ಕು ಗಂಟೆನಲ್ಲಿ. ಮೂವತ್ತು ವರ್ಷ ಹೋರಾಟ ಹೋರಾಟ ಮಾಡ್ತೀವಿ ನಾವು ಇಡೀ ಆ, ರಾಜ್ಯದಲ್ಲಿ. ಯಾಕೆ ನಮಗೆ ಮೀಸಲಾತಿ ಕೊಡ್ತಾ ಇಲ್ಲ ಇವರು? ಮೂವತ್ತು ವರ್ಷ ಹೋರಾಟ ಯಾಕೆ ಅಂದ್ರೆ ಅವ್ರಿಗೆ ಅಧಿಕಾರ ಇತ್ತು, ಅವ್ರು ಇಪ್ಪತ್ನಾಲ್ಕು ಗಂಟೆ ಮೀಸಲಾತಿ ಜಾರಿ ಮಾಡ್ಕೊಂಡ್ರು. ಇವತ್ತು ಹಿಂದುಳಿದ ವರ್ಗದವರು ಅದನ್ನ ಪ್ರಶ್ನೆ ಮಾಡ್ಬೇಕಾಯ್ತು ಇಡೀ ದೇಶದಲ್ಲಿ. ಯಾಕಪ್ಪ ಅಂದ್ರೆ ಐವತ್ತೆರಡು ಪರ್ಸೆಂಟ್ ಇಂದ ಹಿಂದುಳಿದ ವರ್ಗದವ್ರಿಗೆ ಇಪ್ಪತ್ತಾರು ಪರ್ಸೆಂಟ್ ಮೀಸಲಾತಿ, ಮೂರ್ ಪರ್ಸೆಂಟ್ ಇರೋರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ. ಇದು ಅನ್ಯಾಯ ಅಲ್ವಾ? ಅನ್ಯಾಯ ಅಲ್ವಾ ಅಂದ. ಈ ಅನ್ಯಾಯನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದುಳಿದ ವರ್ಗದವ್ರಿಗೋಸ್ಕರ ಹೋರಾಟ ಮಾಡಿ ಅವರು ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಜೈಸೂರು ಪುಣ್ಯಕ್ಷೇತ್ರದಲ್ಲಿ ನಿಂತ ನಿಂತು ರಾಜ್ಯಾಂಗ ಸಭೆಗೆ ಆಯ್ಕೆಯಾದಾಗ ಮಾರ್ಚ್ ಹದಿನೈದು, ಸ್ವತಂತ್ರ ಭಾರತದಲ್ಲಿ ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೀಸಲಾತಿನ ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ಕೊಡ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಬಲವಾಗಿ ಪ್ರತಿಪಾದನೆ ಮಾಡ್ತಾರೆ. ಆದ್ರೆ ನೆಹರು ಮಂತ್ರಿ ಮಂಡಲದಲ್ಲಿ ಮೀಸಲಾತಿ ಕೊಟ್ಬಿಟ್ರೆ ಸರ್ಕಾರಿ ಚ- ಕಚೇರಿಗಳಲ್ಲಿ ಜಾತಿ ವ್ಯವಸ್ಥೆ ಉಟ್ಕೊಂತದೆ ಅಂತ ಹೇಳಿ ಮೀಸಲಾತಿಯನ್ನ ವಜಾ ಮಾಡ್ತಾರೆ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ಹೋರಾಟ ಮಾಡ್ತಾರೆ ಕಾಂಗ್ರೆಸ್ ವಿರುದ್ಧ.
ಬರ್ಸ್ಬೇಕು. ನಿಮ್ ಮನೆಗಿರೋದೆಲ್ಲ ಮಾದಿಗ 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 ಅಂತ ಬರ್ಸ್ಬೇಕು. ಎಡವಟ್ ಮಾಡ್ಕೊಂಡು ಏಕೆ ಅಂತ ಬರ್ಸ್ತಿರ್ತೀರ? ಏಕೆ ಅಂತ ಬರ್ಸಿದ್ರೆ ನೀವು ತಿನ್ನ ಅನ್ನಕ್ಕೆ ಕಲ್ಲು ಹಾಕೊಂಡಂಗೆ, ಹರಿಜನ ಅಂತ ಬರ್ಸಿದ್ರೆ ತಿನ್ನ ಅನ್ನಕ್ಕೆ ಮಣ್ಣು ಹಾಕೊಂಡಂಗೆ. ನೀನ್ ಅನ್ನ ತಿನ್ಬೇಕು, ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ಅನ್ನ ತಿನ್ಬೇಕಂದ್ರೆ ಜಾತಿ ಕಾಲಮ್ಮಲ್ಲಿ ಮಾದಿಗ ಅಂತ ಬರ್ಸ್ಬೇಕು. ಒಂದ್ ಕಾಲದಾಗಿತ್ತು ಮಾದಿಗ ಅನ್ನಕ್ಕೆ ಸುಮುಖ, ಈಗ ಮಹಾ ಆದಿಗ. ಅದು ಮಹಾ ಆದಿಗ ಬಂದು ಕಾಲಮ್ಮಲ್ಲಿ ಮಾದಿಗ ಅಂತ ಬರ್ತಾರೆ. ಮಹಾ ಅಂದ್ರೆ ಶ್ರೇಷ್ಠ, ಮಹಾ ಅಂದ್ರೆ ದೊಡ್ಡದು, ಮಹಾ ಅಂದ್ರೆ ಘನ. ಮತ್ತೆ ಅಂತ ಜಾತಿಯವರಂತ ಹೇಳ್ಕೊಳ್ಳೋಕೆ ನಿಮ್ಗೆ ಆಗೋದಿಲ್ಲ, ಹೇಳ್ಕೋಬೇಕು. ಮಾದಿಗ ಅಂತ ಬರೆಸಿ ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳಿ. ಅದಕ್ಕೆ ನೀವು ನೀವು ತುಂಬಾ ಹೆಮ್ಮೆಯಿಂದ ಹೇಳ್ಕೋಬೇಕು, ತುಂಬಾ ಖುಷಿ ಆಗ್ಬೇಕು. ಆ ನೀವೆಲ್ಲರ ಭಾಷಣಗಾಗಿ ನೀವ್ ಯಾಕೆ ನಾವು ಮಾದಿಗರು ಅನ್ಬೇಕು. ಮಾದಿಗ ಮಾದಿಗ ಅವೆಲ್ಲ ಬಿಟ್ಬಿಡಿ. ನಿನ್ ಜಾತಿ ನೀನೇ ಹೇಳ್ಕೋಬೇಕು. ತಂದೆ ತಂದೆ ಹೆಸರು ತಂದೆ ಹೇಳಲ್ಲ, ಏನ್ ಹೆಸರು? ತಿಪ್ಪಣ್ಣ, ತಿಪ್ಪಣ್ಣ, ಕರಿಯಣ್ಣ, ರಂಗಣ್ಣ ಅಂದಾಗೆ ಮಾದಿಗ, ನಾನ್ ಮಾದಿಗ ಅನ್ಬೇಕು. ನೀವು ಅಷ್ಟೇ ಹೆಣ್ಮಕ್ಳು ನಾಚಿಕೊಂಬಂಗಿಲ್ಲ. ನಿಮ್ ಸ್ಟೂಡೆಂಟ್ ಯಾರನ್ನ ನೈಬರ್ ಸ್ಟೂಡೆಂಟ್ ಕೇಳಿದ್ರೆ don't father, ಏ ಮಾದಿಗ. ಯಾಕಂದ್ರೆ ಮಾದಿಗ ಅಂದ್ರೆ ಅವ್ರಿಗೂ ಏನು ಗೊತ್ತಿರಲ್ಲ, ನಿನಗೆ ನಿನ್ ಜಾತಿ ಗೊತ್ತಿರುತ್ತೆ ಅರ್ಥ. ಅದಕ್ಕೆ ನೀನ್ ಮಾದಿಗ ಅಂತ ಹೇಳ್ಕೋಬೇಕು. ಪ್ರತಿಯೊಬ್ರು ಯೂತ್ ಯೂತ್ಸ್ ಅವತ್ತು ಬರ್ಸೋ ದಿನ ತಂಡ ತಂಡ ಹೋಗಿ ಆ ಬರೆಯೋ ಅಧಿಕಾರಿಗೆ ಬರ್ಸ್ಬೇಕು. ಇದು ಮಾದಿಗ ಅಂತ ಬರ್ತಾ ಅನ್ಬೇಕು. ಆ ಮಾದಿಗ ಆದ್ಮೇಲೆ ನೀನೇ ಅಲ್ಲಿ ಒಂಥರ ಆಫೀಸರ್, ನೀನು ನೋಡಲ್ ಆಫೀಸರ್ ಕಳಿಸ್ಬೇಕು. ತಿರ್ಗಾ ಯಾರನ್ನ ಬರಲಿಲ್ಲ ಬಂದು ಬರ್ಸ್ಬೇಕು. ಯಾರು ಮರೆಯಲ್ಲ ಏಕೆ ಅಂತ ಬರ್ಬೇಕು. ತಿರ್ಗಾ ತಿನ್ನ ಅನ್ನಕ್ಕಲ್ಲ. ಇಂಥವು ಎರಡು ಎರಡು ಮೂರು ಲಕ್ಷ ಎಂಟು ಲಕ್ಷ ಇತ್ತಂತೆ. ಏಕೆ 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 ಹರಿಜನ ಅಂತ ಅವರೆಲ್ಲ ಮಾದಿಗಂತ ಬರ್ತಿದ್ರೆ ಮೀಸಲಾತಿ ಸಲ್ಲಿಸಬೇಕು. ಆ ಮೀಸಲಾತಿ ಸಿಗ್ಬೇಕಂದ್ರೆ ಮಾದಿಗಂತ ಬರ್ತಿ ಅಂತ ಹೇಳಿ ಎಂಜಿನಿಗೆರೆ ಭಾರಿ ಖುಷಿ ನನಗೆ. ಈ ಕಡೆ ಎಲ್ಲ ಸ್ಟ್ಯಾಚ್ ಮೇಲೆ ಬಂದಿದ್ದೀನಿ, ಮುಸ್ಲಿೋಟಕ್ಕೆ ಬಂದಿದ್ದೀನಿ. ನಮ್ಮ ಯಜಮಾನರು ಯಾ ನೀಲಿಮಯ, ನೀಲಿಮಯ, ನೀಲಿ ಅಂದ್ರೆ ಆಕಾಶವೂ ನೀಲಿ, ಸಾಗರವೂ ನೀಲಿ. ಅಂದ್ರೆ ಅಂತ ಜಾತಿ, ಆ ಜಾತಿ.
ಈ ಬೃಹನ್ಮಠದ ದೊಡ್ಡ ಸ್ವಾಮೀಜಿಯವರೊಬ್ಬರು ಶಿವರಾತ್ರಿ ರುದ್ರಾಕ್ಷಿ ದೇಶಿ ಕೇಂದ್ರೀಯ ಮಹಾಸ್ವಾಮೀಜಿಗಳು ಅಂತ ದೊಡ್ಡ ಸ್ವಾಮೀಜಿಯವರು. ಅಂದ್ರೆ ಮಾರ್ಕಂಡೇಯ ಮುನಿ ಸ್ವಾಮೀಜಿಯವರು ಇದ್ರಲ್ಲ, ಅವರ ದೊಡ್ಡಪ್ಪ, ಅವರ ದೊಡ್ಡಪ್ಪನ ಮಗ ಇವರು ಶ್ರೀ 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 ಷಡಕ್ಷರಿ ಮುನಿ ಸ್ವಾಮೀಜಿಯವರು. ಇವರು ಎಂ ಎ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೆ. ಆಮೇಲೆ ಗೋಲ್ಡ್ ಮೆಡಲಿಸ್ಟ್, ಚಿನ್ನದ ಪದಕ ಅಂತ ಬರ್ತಕ್ಕಂಥ ಒಳ್ಳೆಯ ಪ್ರತಿಭಾನ್ವಿತರು. ಆಮೇಲೆ
ಚಂದನದಲ್ಲಿ ಇವರು ಟಿವಿ ದೂರದರ್ಶನ ಚಂದನ ಅಂತ ಬರುತ್ತಲ್ಲ, ಅದರಲ್ಲಿ ವಾರ್ತೆಯನ್ನು ಓದುವಂತಹ ವಾಚಕರಾಗಿದ್ರು. ಹಾಗಾಗಿ ಸ್ವಾಮೀಜಿಯವರು ಈ ಭಾಗದಲ್ಲಿ ಪ್ರಥಮವಾಗಿ ನಮ್ಮೂರಿಗೆ ನಮ್ಮ ಸ್ನೇಹಿತರ ಮತ್ತು ಯುವಕರ ಕರೆಗೆ ಹೋಗೊಟ್ಟು ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದು ಹಾಗೇನೆ ನಮ್ಮ ಜನಾಂಗವನ್ನ ಮತ್ತು ನಮ್ಮನ್ನ ಎಚ್ಚರಿಸುವಂತಹ ಕೆಲಸವನ್ನ ಮಾಡಿದರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮತ್ತೆ ಸ್ವಾಮೀಜಿಯವರು ಮತ್ತೆ ನಮ್ಮ ಮಠ ಮತ್ತೆ ನಮ್ಮ ಆ, ನಮ್ಮೂರು ಮತ್ತೆ ನಮ್ಮ ಸಮುದಾಯದ ಸಂಬಂಧ ಕರುಣೆಯ ಸಂಬಂಧ ಇರಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಎಲ್ಲಾ ಸಮುದಾಯಗಳು ಕೂಡ ಮಠ ಮತ್ತೆ ಸ್ವಾಮೀಜಿಯ ಮುಖಾಂತರ ಬದಲಾಗ್ತಾ ಇದ್ದಾರೆ. ಆ ಕೆಲಸನೂ ಕೂಡ ನಮ್ಮ ಸಮುದಾಯದಲ್ಲಿ ಆಗಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ವಾಮೀಜಿ ಹೇಳಿದ್ರು. ನಾವೆಲ್ಲರೂ ಕೂಡ ಎಲ್ಲಾ ವಿಚಾರದಲ್ಲೂ ಕೂಡ ಬದಲಾಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಬಟ್ ಏನಂದ್ರೆ ಅದರಿಂದ ಎಷ್ಟು ಇದಾಗುತ್ತೋ, ಬಟ್ ಏನ್ ನಮ್ ಖುಷಿಗ್ ನಾವ್ ಮಾಡ್ಕೋಬೇಕು, ನಮ್ ಸಮಾಧಾನಕ್ಕೆ ನಾವ್ ಮಾಡ್ತಾ ಇರ್ಬೇಕಷ್ಟೇ.
ಈ ಕಡೆ ಈ ಕಡೆ
ನಮ್ಮ ಜನಾಂಗದ ಮತ್ತು ಅಂಬೇಡ್ಕರ್ ಅಂತ ಕೊರಟಗೆರೆ ಸಿದ್ದರಬೆಟ್ಟದ ಕ್ರಾಂತಿಯನ್ನು ಬಹುದೊಡ್ಡ ರಾಜರು ಆ ಪ್ರಥಮ ದರ್ಜೆ ಕಾಲೇಜು ಆಗ್ತಾ ಇದ್ದೀವಿ. ಹಾಗೆ ಸಾಮಾಜಿಕ ಹೋರಾಟಗಾರ್ತಿಯಾಗಿರ್ತಕ್ಕಂಥ ಚಪ್ಪಾಳೆನ ತಟ್ಟಬೇಕು.
ಸರ್ ಈ ಕಡೆ ಸರ್, ಬಾಲಕೃಷ್ಣ ಅವರ ಈ ಕಡೆ. ಚೇತನ್ ಅವರ ಬನ್ನಿ ಹತ್ರ ತಿಪ್ಪೇಸ್ವಾಮಿ ಬರ್ರಿ.
ಮಕ್ಕಳ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಅವರನ್ನ ಅರ್ಪಿಸ್ತಾ ಇದ್ದೇವೆ.
ಬಾಲಕೃಷ್ಣ ಅವರ ಮೂರ್ತಿಗಳ ಈ ಕಡೆ ನೋಡಿ.